ನಮಸ್ಕಾರ ವೀಕ್ಷಕರೇ, Chanakya News ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇಂದು ಮರಳಿನ ವಿಷಯದಲ್ಲಿ ಒಂದು ಸಣ್ಣ ಚರ್ಚೆ ಮಾಡೋಣ ಅಂದ್ಕೊಂಡು ಸುದ್ದಿ ಮಾಡ್ತಾ ಇದ್ವಿ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಮಲಪ್ರಭಾ ದಂಡೆಯಲ್ಲಿ ಇವತ್ತಿನ ದಿವಸ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಯಾವುದೇ ರೀತಿಯ ಅನುಮತಿ ಇಲ್ಲದೇ, ಪರವಾನಗಿ ಇಲ್ಲದೆ, ಯಾವ ವ್ಯಕ್ತಿಯ, ಯಾವ ಅಧಿಕಾರಿಯ, ಯಾವ ಜನಪ್ರತಿನಿಧಿಯ ಹೆದರಿಕೆ ಇಲ್ಲದೇ ಇವತ್ತಿನ ದಿವಸ ಅತಿಕ್ರಮಣವಾಗಿ ಮರಳನ್ನು ಮಾರಾಟ ಮಾಡ್ತಾ ಇದ್ದಾರೆ, ಲೂಟಿ ಮಾಡ್ತಾ ಇದ್ದಾರೆ ಅಂತ ಇವತ್ತಿನ ದಿವಸ ನಿಮಗೆ ತಿಳಿಪಡಿಸೋದಕ್ಕೆ ಒಂದು ಸಂದೇಶ. ನಂದು ಇವತ್ತು ಏನಪ್ಪ ಅಂತಂದರೆ, ಈ ಸುದ್ದಿ ಮಾಡಬೇಕಂದ್ರೆ ಒಂದು ಕೆಲಸ ಮಾಡಿ, ಯಾರಿಗೂ ಲೂಟಿಕೋರ್ ಅನ್ನೋದು ಬೇಡ, ಯಾರಿಗೂ ಮರಳುಗಾರಿಕೆ ಅಕ್ರಮ ಅನ್ನೋದು ಬೇಡ. ಒಂದು ಕೆಲಸ ಮಾಡಿ, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಮಾನತೆ ಅಂದ್ಕೊಂಡು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯವರು ಪ್ರತಿಯೊಂದು ಟ್ರ್ಯಾಕ್ಟರ್ ಮಾಲಕರಿಗೂ, ಟಿಪ್ಪರ್ ಮಾಲಕರಿಗೂ, ರೈತರಿಗೂ ಸ್ವಯಂ ಪ್ರೇರಿತವಾಗಿ ತಮ್ಮ ಜಮೀನಿನಲ್ಲಾಗಲಿ ಅಥವಾ ಖರೀದಿಯಲ್ಲಾಗಲಿ ಯಾರು ಬೇಕಾದರೂ ಎಲ್ಲಿ ಬೇಕಾದರೂ ಹೇರ್ಕೊಂಡು ಅವರು ಓಡಾಡ್ಕೊಂಡು ಜಾಲಿಯಾಗಿ ಅವ್ರಿಗೆ ಅಭಿವೃದ್ಧಿ ಮಾಡ್ಕೊಳ್ಳಿ, ಅವ್ರ ಕಾಮಗಾರಿ ಶೌಚಾಲಯ ಕಟ್ಕೊಳ್ಳಿ, ಅವ್ರ ಮನೆ ಬಳಕೆ ಮಾಡ್ಕೊಳ್ಳಿ. ಯಾವುದೇ ರೀತಿಯಿಂದ ಗಣಿ ಮತ್ತು ಭೂವಿಜ್ಞಾನಿ ಇಲಾಖೆಗಳು ಇಲ್ಲಿ ಮತ್ತೊಬ್ಬರಿಗೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಮಾಡೋದು ಬೇಡ. ಸಾಮಾಜಿಕ ನ್ಯಾಯ ಎಲ್ರಿಗೂ ಅನುಕೂಲ ಮಾಡೋದಂತಂದರೆ ಎಲ್ರಿಗೂ ಅನುಕೂಲ ಮಾಡಿಬಿಡಿ. ಇಲ್ಲ ಅಂದರೆ ಲೂಟಿ ಮಾಡೋದಕ್ಕಾಗಿ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳು ಇವತ್ತಿನ ದಿವಸ ಇದರಲ್ಲಿ ವೈಫಲ್ಯ ಆಗ್ತಾಯಿದೆ. ತತ್ಕ್ಷಣವಾಗಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳು, ಆರಕ್ಷಕ ಇಲಾಖೆ, ಲೋಕೋಪಯೋಗಿ ಇಲಾಖೆ ಮತ್ತು ಸ್ಥಳೀಯ ಜನಪ್ರತಿನಿಧಿಗಳು ಎಲ್ಲರೂ ಜಾಗೃತವಾಗಿ ಕಾನೂನು ಚೌಕಟ್ಟಿನಲ್ಲಿ ಮರಳುಗಾರಿಕೆ ಮಾಡೋದನ್ನು ತತ್ಕ್ಷಣವಾಗಿ ನಿಲ್ಲಿಸಬೇಕು. ನಿಲ್ಲಿಸದೇ ಇದ್ದರೆ ಸಾಮಾಜಿಕ ನ್ಯಾಯ ಸಮಾನತೆ ಅಂದ್ಕೊಂಡು ಎಲ್ಲರಿಗೂ ಅವಕಾಶವನ್ನು ಮಾಡಿಕೊಂಡು ಎಲ್ಲರಿಗೂ ಯಾರೇ ಡಿಗ್ಗಿಂಗ್ ಮಾಡಲಿ, ಯಾರೇ ತಮ್ಮ ಉಸುಗು ಮಾರಾಟ ಮಾಡ್ಕೊಳ್ಳಿ ಅಥವಾ ಏನೋ ಮಾಡಲಿ, ಅಥವಾ ಅವಿಭಕ್ತ ಸ್ವಾತಂತ್ರ್ಯ ಕೊಡಿ. ಹಾಂ, ಹೀಗಿರಬೇಕಾದ್ರೆ ನಾನು ಕೊನೆಯದಾಗಿ ಒಂದು ಮಾತು ಹೇಳ್ತೀನಿ. ಎಲ್ಲ ಅಧಿಕಾರಿಗಳು ಮರಳುಗಾರಿಕೆಯ ಮಲಪ್ರಭಾ ದಂಡೆಯಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನು ಸಂರಕ್ಷಣೆ ಮಾಡುವಂಥದ್ದು, ಅಂತರ್ಜಲವನ್ನು ಸಂರಕ್ಷಣೆ ಮಾಡುವಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಲ್ಲಿ PWD ಅಥವಾ ಸ್ಥಳೀಯ ಗ್ರಾಮ ಪಂಚಾಯತಿ ಜನಪ್ರತಿನಿಧಿಗಳು ಎಲ್ರಿಗೂ ಕೊನೆಯ ಮಾತು ಇಷ್ಟೇ. ಕಾನೂನಾತ್ಮಕವಾಗಿ ಕಾನೂನುಗಳನ್ನು ಅಡಿಯಾಳದಲ್ಲಿ ಮರಳಿಗೆ ಅವಕಾಶ ಮಾಡಿಕೊಡಿ, ಸರ್ಕಾರದ ಪರವಾನಗಿಯಿಂದ ಮಾಡಿಕೊಡಿ. ಯಾವುದೇ ರೀತಿಯಿಂದ ಸರ್ಕಾರದ ನಿಯಮಗಳನ್ನು, ಕಂಡೀಷನ್ಸ್ಗಳನ್ನು, ಎಲ್ಲ ಟರ್ಮ್ ಆ್ಯಂಡ್ ಕಂಡೀಷನ್ಸನ್ನು ಯಾರು ಪಾಲಿಸ್ತಾರೋ ಅಥವಾ ಸರ್ಕಾರದ ಅನುಮೋದನೆ ಪಡ್ಕೊಂಡು ಅದಕ್ಕೇನು ತೆರಿಗೆ ಕಟ್ಟಬೇಕು, ಅದೇನು ಟರ್ಮ್ ಆ್ಯಂಡ್ ಕಂಡೀಷನ್ಸ್ ಫಾಲೋ ಮಾಡ್ತಾರೋ ಅದನ್ನು ಸರ್ಕಾರದ ಅಡಿಯಾಳದಲ್ಲಿ ಕಾನೂನಾತ್ಮಕ ಮಾಡೋದಾದರೆ ಕಾನೂನಾತ್ಮಕ ಮಾಡಲಿ.
ಇಲ್ಲಿದ್ದರೆ ನೀವು ಒಬ್ಬರಿಗೆ ಅವಕಾಶ ಮಾಡಿಕೊಡೋದು ಅಥವಾ ಯಾವ ಒಂದು ರೂಪದಲ್ಲಿ ಗೊತ್ತಿಲ್ಲ, ಏನೋ ಮಂತ್ಲಿಯಾಗಿ ಮಾಡಕ್ಕಂತಿರೋ, ಅದನ್ನ ಆಪ್ಸತ್ಯ ಮಾಡಕ್ಕಂತಾರೋ, ಅಥವಾ ಅವ್ರದ್ದಂಥ ತೋಳಬಲ ಇದೆಯೋ ಅಥವಾ ರಾಜಕೀಯ ಬಲ ಇದೆಯೋ ನಮಗೇನು ಸ್ಪಷ್ಟತೆ ಇಲ್ಲ. ಹೀಗಾಗಿ ಕೊನೆ ಮಾತು ಕೊನೆ ಮಾತು ನನ್ನ ಅಧಿಕಾರಿಗಳಿಗೆ ಸ್ಪಷ್ಟತೆಯಿಂದ ಕಾನೂನು ಚೌಕಟ್ಟಿನಲ್ಲಿ ಮರಳುಗಾರಿಕೆ ನಡೀಲಿ. ಕಾನೂನು ಚೌಕಟ್ಟಿನ ಉಲ್ಲಂಘನೆ ಮಾಡಿ ನಡೆದರೆ ಎಲ್ಲರಿಗೂ ಸಾಮಾಜಿಕ ನ್ಯಾಯ ಅವಿಭಕ್ತ ಸ್ವಾತಂತ್ರ್ಯ ಕೊಡಬೇಕನ್ನೋದು ಇದು ಒಂದು ಕಳಕಳಿ. ಕಳಕಳಿ ಅನ್ನೋದಕ್ಕಿಂತ ಎಚ್ಚರಿಕೆ ಅಂದರೂ ತಪ್ಪಾಗೋದಿಲ್ಲ. ತತ್ಕ್ಷಣವಾಗಿ ಅಕ್ರಮ ಮರಳುಗಾರಿಕೆ ಅತಿಕ್ರಮವಾಗಿ ಸಾಗಾಣಿಕೆ ಮಾಡುವಂಥ ಮರಳುಗಾರಿಕೆನ ತತ್ಕ್ಷಣವಾಗಿ ಸಂಬಂಧಪಟ್ಟಂಥ ಬಾಗಲಕೋಟೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಸಹಯೋಗದೊಂದಿಗೆ ಅಡಿಯಾಳದಲ್ಲಿರ್ತಕ್ಕಂಥ ಎಲ್ಲ ಇಲಾಖೆಗಳು ಜಾಗ್ರತೆಗೊಳ್ಳಿ. ಇದನ್ನೇನಾದರೂ ಮುಂದಿನ ದಿನಮಾನದಲ್ಲಿ ಮುಂದುವರೆದರೆ ನಾವು ಇದರ ವಿರುದ್ಧವಾಗಿ CHANAKYA NEWS ಸುದ್ದಿಯನ್ನು ಎರಡನೇ ಬಾರಿಗೆ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತತ್ಕ್ಷಣವಾಗಿ ಅಂತರ್ಜಲವನ್ನು ಸಂರಕ್ಷಣೆ ಮಾಡೋದಕ್ಕಾಗಿ ದಯಮಾಡಿ ಅಕ್ರಮ ಮರಳುಗಾರಿಕೆಯನ್ನು ನಿಲ್ಲಿಸಬೇಕೆಂದು ಎಲ್ಲ ಸಾರ್ವಜನಿಕರ ಪರವಾಗಿ ತಮ್ಮಲ್ಲಿ ಎಲ್ಲ ಅಧಿಕಾರಿಗಳಿಗೂ ಈ ವಾಹಿನಿ ಮುಖಾಂತರ ನಮಗೊಂದು ಸಂದೇಶ ನೀಡ್ತಾ ಇದ್ದೀವಿ. CHANAKYA NEWS ವೀಕ್ಷಕರೊಂದಿಗೆ ನಾನು ಮುತ್ತನ ಯರಗೊಪ್ಪ. ನಮಸ್ಕಾರ.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ CHANAKYA NEWS.